ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ನೀಲಪ್ಪ ರೀ, ಮದ್ಲೂರು.
ನೀಲಪ್ಪ. ಯಾವ್ರು? ಓಕೆ, ಇಲ್ಲಿ ಕುಷ್ಟಗಿ ಸಂತೆಯಲ್ಲಿ ಎತ್ತುಗಳು ತಂದಿದ್ದೀರಾ.
ಹಾಂ,
ಅಣ್ಣ, ಇದು ಎಷ್ಟಲ್ಲಿಂದ ಇದೆ ಎತ್ತುಗಳು?
ಇದು ಕಡೆಯಲ್ಲ ಅದಾವ್ರಿ.
ಕಡೆಯಲು. ಬೆಳೆ ಕಲೆ ಹೆಂಗವಣ?
ಬೆಳಗ್ಗೆ ಚೆನ್ನಾಗದವ್ರಿ ಅಣ್ಣ.
ಎರಡು ಕಡೆ ಬರ್ತಾವಣ?
ಎರಡು ಕಡೆ ಸಾತದ.
ಓಕೆ, ಸಾದಾ ಅದಾವಣ? ಓಕೆ, ಅಣ್ಣ ರೇಟ್ ಏನು ಹೇಳ್ತಿದ್ದೀರಾ?
ಎಪ್ಪತ್ತೈದು ಹೇಳ್ತೀವಿ ಅಣ್ಣ.
ಎಪ್ಪತ್ತೈದು ಸಾವಿರ ಜೋಡಿ.
ಹ್ಞೂ,
ಓಕೆ ಫ್ರೆಂಡ್ಸ್, ಎಪ್ಪತ್ತೈದು ಸಾವಿರ ಹೇಳ್ತಾರೆ. ಕಾಲೆಲ್ಲ ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ಕಾಲುಗಳು ಸುದ್ದಿದೆ, ಕೊಂಬು ಈ ತರ ಇದೆ, ಎತ್ತುಗಳು ಚೆನ್ನಾಗಿದೆ. ಅಣ್ಣ ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಫೈನಲ್ ಎಪ್ಪತ್ತೊಂದು ಎಪ್ಪತ್ತೆರಡು ಅದು ಬಿಡ್ತೀವಿ.
ಎಪ್ಪತ್ತು ಎಪ್ಪತ್ತೊಂದು ಬಂದ್ರೆ ಬಿಡ್ತೀರಾ? ಓಕೆ ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಮೊಬೈಲ್ ನಂಬರ್ ಗೊತ್ತಿಲ್ಲ ನಮ್ಗೆ.
ಗೊತ್ತಿಲ್ಲ? ಸರಿ. ಫ್ರೆಂಡ್ಸ್, ಇಲ್ಲೊಂದು ಸಿಂಗಲ್ ಎತ್ತಿದೆ. ಏನ್ ಹೇಳ್ತಾರೆ ನಮ್ಮ ರೈತರು ತಂದಿದ್ದಾರೆ ಇಲ್ಲಿ. ಅಣ್ಣ ನೀವು ವ್ಯಾಪಾರ ಮಾಡ್ತೀರಾ? ವ್ಯಾಪಾರದವ್ರು ಇವರು. ಅಣ್ಣ ಏನ್ ಹೇಳ್ತಿದಾರ ರೇಟ್ ಇದು? ಐವತ್ತಾರು.
ಐವತ್ತಾರು ಸಾವಿರ.
ಓಕೆ ಫ್ರೆಂಡ್ಸ್, ಇದು ಸಿಂಗಲ್ ಒಂದೇ ಐತೆ ಅಣ್ಣ?
ಹ್ಞೂ, ಒಂದ ರೀ.
ಸಿಂಗಲ್ ಐತಣ್ಣ. ಐವತ್ತು ಐವತ್ತಾರು ಸಾವಿರ ಹೇಳ್ತಾರೆ. ಹಿಂಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಕೊಂಬು ಕಾಲು ಎಲ್ಲ ಸುದ್ದಾಗಿದೆ, ಎತ್ತು ನೀಟಾಗಿದೆ. ಓಕೆ, ಎಷ್ಟಲ್ಲಿಂದ ಐತೆ ಅಣ್ಣ ಇದು?
ನಾಲ್ಕಲ್ಲ ಐತ್ರಿ, ನಾಲ್ಕಲ್ಲ ಐತ್ರಿ.
ನಾಲ್ಕಲ್ಲು. ಓಕೆ ಫ್ರೆಂಡ್ಸ್, ನಾಲ್ಕಲ್ಲಿಂದ ಅಂತ. ಗಳಕ್ಕೆ ಹೆಂಗೈತೆ ಅಣ್ಣ?
ಚಲೋ ಐತ್ರಿ, ಎಲ್ಲದಕ್ಕೂ ಬಂದೋಬಸ್ತ್ ಐತ್ರಿ.
ಎಲ್ಲದಕ್ಕೂ ಬಂದ ಅವಸ್ಥೆ ಐತೆ. ಏನಾರ ಕಟ್ಲಿ ಹೋಗ್ತೈತಣ್ಣ? ಓಕೆ, ಇದು ಒಂದೇ ಸೈಡ್ ಹೋಗುತ್ತೆ, ಎರಡು ಕಡೆ ಬರ್ತಾನ?
ಎರಡು ಕಡೆ ಹೋಗುತ್ತೆ.
ಎರಡು ಕಡೆ, ಎರಡು ಹೆಗ್ಲು ಅಣ್ಣ.
ಹ್ಞೂ,
ಓಕೆ, ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್?
ಫೈನಲ್ ನಲ್ವತ್ತೆಂಟು ಆರು ಬಿಡ್ತೀವಿ ರೀ.
ನಲ್ವತ್ತೆಂಟು ಆದ್ರೂ ಬಿಡ್ತೀರಾ? ಇನ್ನೊಂದು ಜೋಡಿ ಐತಲ್ಲ ಅಣ್ಣ, ಅದು ತೋರಿಸಿ
ಅವು ಒಂದು ಹತ್ತಕ್ಕವ್ರಿ. ಅವು
ಅಣ್ಣ. ಈ ಜೋಡಿ ಏನ್ ಹೇಳ್ತಾ ಇದೀರಾ?
ಒಂದು ಹತ್ತು ಹೇಳ್ತೀವಿ ರೀ.
ಒಂದ್ ಲಕ್ಷ ಹತ್ತು ಸಾವಿರ. ಎಷ್ಟಲ್ಲಿಂದ ಐತೆ ಅಣ್ಣ ಇದು?
ಇವು ಕಡೆಯಲ್ಲ ಅದಾವ್ರಿ.
ಕಡೆಯಲು.
ಹ್ಞೂ, ಚಲೋ ಅದಾವ್ರಿ.
ಗಳಕ್ಕೆಲ್ಲ ಹೆಂಗ ಅಣ್ಣ? ಗಳಕ್ ಚಲೋ ಅದಾವ ಫ್ರೆಂಡ್ಸ್, ಗಳಕ್ಕೆಲ್ಲ ಚಲೋ ಅದ ಅಂತ ಹೇಳ್ತಾ ಇದಾರೆ. ಸಾದಾ ಅದ ಅಣ್ಣ? ಹಿರಿಯದು ಅದ್ ಏನಿಲ್ಲಲ್ಲ, ಯಾರನ್ನ ಹಿಡ್ಕೊಳ್ಳಿ ನಡೀತೈತೆ.
ಏನು ಮಗಲ್ರಿ, ಯಾರ ಹಿಡ್ಕೊಲಿ.
ಓಕೆ ಫ್ರೆಂಡ್ಸ್, ಎಲ್ಲ ಸಾದಾ ಇದೆ ಅಂತ ಹೇಳ್ತಾ ಇದಾರೆ. ಎರಡು ಕಡೆ ಬರುತ್ತೆ, ಒಂದ್ ಕಡೆ ಅಣ್ಣ?
ಒತ್ತಟೆ ರೀ ಅವು.
ಒಂದೇ ಸೈಡ್ ಫ್ರೆಂಡ್ಸ್, ಒಂದೇ ಸೈಡ್ ಬರುತ್ತೆ ಅಂತ ಹೇಳ್ತಾ ಇದಾರೆ.
ಹ್ಞೂ, ಒಂದ
ಅಣ್ಣ ಏ ಫೈನಲ್ ಏನಾಗಿ ಬಿಡ್ತೀರಾ?
ತೊಂಬತ್ತೈದು ಆರು ಕೊಡ್ತೀವಿ ರೀ.
ತೊಂಬತ್ತೈದು ಸಾವಿರ ಆದ್ರೆ ಬಿಡ್ತೀರಾ ಫ್ರೆಂಡ್ಸ್? ತೊಂಬತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಎತ್ತೆಲ್ಲ ವಿವರವಾಗಿ ನಿಮ್ಗೆ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇವ್ರು ಅಣ್ಣವ್ರು ವ್ಯಾಪಾರ ಮಾಡ್ತಾರೆ. ತೊಂಬತ್ತೈದು ಸಾವಿರ ಫೈನಲ್ ಬಿಡ್ತಾರಂತೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಒಂಬತ್ತು ಡಬಲ್ ಜೀರೋ ರೀ.
ಒಂಬತ್ತು double zero ಡಬಲ್ ಎಂಟು ಒಂದು ಡಬಲ್ ಏಳು ಇಪ್ಪತ್ತ್ಮೂರು.
double zero double ಎಂಟು ರೀ. ಒಂದು ಡಬಲ್ ಏಳು ಇಪ್ಪತ್ತ್ಮೂರು ಇಪ್ಪತ್ತ್ಮೂರು.
ಓಕೆ ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತಿದೆ, ಜವಾರಿ ಎತ್ತುಗಳಿದು. ಏನ್ ಹೇಳ್ತಾರೆ ನಮ್ಮ ರೈತರು ತಂದಿದ್ದಾರೆ ಇಲ್ಲಿ ಕುಷ್ಟಗಿ ಸಂತೆಯಲ್ಲಿ. ನಿಮ್ಗೆಲ್ಲ ಎತ್ತು ಫಸ್ಟ್ ವಿವರವಾಗಿ ತೋರಿಸ್ತಾ ಇದ್ದೀನಿ. ಈ ತರ ಇದೆ ಎತ್ತುಗಳು.
ಫೋನೇ ಬಿಟ್ಬಿಡ್ತೀನಿ.
ಹಾ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ತೆ ಸರ್, ನಮ್ಮ ಹೆಸರು ಮಲ್ಲೇಶ್ ಅಂತ ಹೇಳಿ.
ಮಲ್ಲೇಶ್. ಯಾವ್ರು?
ನೆರೆ ಬೆಂಚ್ ರೀ.
ಬೆಂಚಿ. ಓಕೆ ಅಣ್ಣ, ಈ ಜೋಡಿ ಏನ್ ಹೇಳ್ತಾ ಇದ್ದೀರಾ?
ಜೋಡಿ ಎಂಬತ್ತೈದು ಸಾವಿರ ಹೇಳ, ಎಂಬತ್ತೈದು ಸಾವಿರ, ಎಂಬತ್ತೈದು.
ಎಂಬತ್ತೈದು ಸಾವಿರ ಹೇಳ್ತಾ ಇದ್ದೀರಾ.
ಹಾ, ಜವಾರಿ ಪಕ್ಕ.
ಇದು ಏನ್ ಜಾತಿ? ಜವಾರಿನಾ? ಜವಾರಿ ಎಂಬತ್ತೈದು ಸಾವಿರ ಹೇಳ್ತಾರೆ ಫ್ರೆಂಡ್ಸ್. ಎಷ್ಟಲ್ಲಿಂದ ಐತೆ ಅಣ್ಣ ಇದು?
ಕಡೆಯಲ್ಲಿ ಇನ್ನೊಂದು ಬಾಯ್ಗುಡ.
ಎಲ್ಲ ಬೈಗುಡ. ಓಕೆ, ಎತ್ತಾಗಿ ಅಂದ್ರೆ.
ಹಾ,
ಓಕೆ ಅಣ್ಣ, ಗಳಕ್ಕೆಲ್ಲ ಹೆಂಗ ಅಣ್ಣ?
ಎರಡು ಕಡೆ ಬರ್ತಾವಣ? ಓಕೆ, ಹಿರಿಯದು ಓದಿಯೋದು ಯಾವುದಿಲ್ಲ, ಸಾದಾ ಅದಾವ? ಓಕೆ ಫ್ರೆಂಡ್ಸ್, ಸಾದಾ ಅದಾವ ಅಂತ ಹೇಳ್ತಾ ಇದ್ದಾರೆ. ಅಣ್ಣ ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಎಂಬತ್ಮೂರು ಆದ್ರೆ ಬಿಡ್ತೀವಿ. ಎಂಬತ್ಮೂರು ಸಾವಿರ.
ಎಂಬತ್ಮೂರು ಆದ್ರೆ ಬಿಡ್ತೀರಾ? ಓಕೆ, ಎಂಬತ್ಮೂರು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ ನಿಮ್ಮ mobile number?
Eight one nine seven
Eight one nine seven eight three six nine four one zero.
nine seven eight three six nine one zero one zero.
Friends, Kushtagi ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತಿದೆ, ನಮ್ಮ ರೈತರು ತಂದಿದ್ದಾರೆ ಇಲ್ಲಿ ಕುಷ್ಟಗಿ ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾಂ ನಮಸ್ಕಾರ. ಮುದಿಯಪ್ಪರ.
ಮುದಪ್ಪ, ಯಾವ್ರು?
ಕರಿಗಿರಿ ತಿಪ್ಪನಾಳ.
ಓಕೆ, ಇದು ಜವಾರಿನಾ ಅಣ್ಣ?
ಹಾಂ, ಜವಾರಿ.
ಓಕೆ, ಎಷ್ಟಲ್ಲಿಂದ ಐತೆ ಅಣ್ಣ ಇದು?
ಆರಲ್ಲ ಅದಾವ, ಆರಲ್ಲ.
ಆರಲ್ಲಿಂದ. ಓಕೆ, ಗಳಕ್ಕೆಲ್ಲ ಹೆಂಗ ಅಣ್ಣ?
ಹೇಳಕ್ ಕಸದ.
ಎರಡು ಕಡೆ ಬರ್ತಾವ ಅಣ್ಣ?
ಹಾಂ,
ಎರಡು ಕಡೆ ಬರ್ತಾವೆ. ರೇಟ್ ಏನ್ ಹೇಳ್ತೀರಣ್ಣ?
ಎಪ್ಪತ್ತೈದು ಹೇಳಿ.
ಎಪ್ಪತ್ತೈದು ಸಾವಿರ. ಓಕೆ ಫ್ರೆಂಡ್ಸ್, ಎಪ್ಪತ್ತೈದು ಸಾವಿರ ಹೇಳ್ತಾ ಇದ್ದಾರೆ.
ಆಯ್ತು, ಬಿಡ. ಏ ಹೋಲ್ ಬಿಡ.
ಗಳಕ್ಕೆಲ್ಲ ಎರಡು ಕಡೆ ಬರ್ತಾವೆ ಅಂತ ಹೇಳ್ತಾ ಇದ್ದಾರೆ. ಎತ್ತೆಲ್ಲ ನಿಮ್ಗೆಲ್ಲ ನೀಟಾಗಿ ತೋರಿಸ್ತಾ ಇದ್ದೀನಿ.
ಏನು ಇಟ್ಟು ವ್ಯಾಪಾರ ನೀ?
ಈ ತರ ಇದೆ ಜವಾರಿ ಎತ್ತುಗಳು. ಓಕೆನಾ? ಫೈನಲ್ ಎಷ್ಟಾದ್ರೂ ಬಿಡ್ತೀರಣ್ಣ? ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಎಪ್ಪತ್ತರ ಮೇಲೆ ಹೋದ್ರೆ ಬಿಡ್ತೀವಿ ನೋಡು.
ಎಪ್ಪತ್ತರ ಮೇಲೆ ಬಂದ್ರೆ ಬಿಡ್ತೀರಾ?
ಹಾಂ.
ಫ್ರೆಂಡ್ಸ್, ಎಪ್ಪತ್ತರ ಮೇಲೆ ಆದ್ರೆ ಬಿಡ್ತಾರಂತೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಹ್ಞೂ, ಹೇಳ್ರ, ಹೇಳ್ತಾರ.
ಹೇಳಿ. Nine three five three two six seven double three two.
Seven double three.
Okay friends, ಇಲ್ಲಿ ಒಂದು ಸಿಂಗಲ್ ಎತ್ತಿದೆ, ಒಂದೇ ಇದೆ ಅದು ಒಂಟಿ. ಏನ್ ಹೇಳ್ತಾರೆ ನಮ್ಮ ಬ್ರದರ್ ತಂದಿದ್ದಾರೆ ಇಲ್ಲಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಸಿದ್ದು ಮಾಡ್ರ.
ಸಿದ್ದುಗೌಡ.
ಹ್ಞೂ, ಇವು ಅಮ್ಮಿಂಗಡ.
ಯಾವ್ರು? ಅಮೀನಗಡ.
ಹ್ಞೂ,
ಓಕೆ ಅಣ್ಣ, ಏನ್ ಹೇಳ್ತೀರಾ? ಇದು ಒಂದೇ ಐತಾ?
ಒಂದೇ ಐತ್ರಿ.
ಏನ್ ಹೇಳ್ತೀರಾ?
ಐವತ್ತೈದು ಸಾವಿರ ಆಗತ್ತೆ.
ಐವತ್ತೈದು ಸಾವಿರ. ಎಷ್ಟಲ್ಲಿಂದ ಐತೆ ಅಣ್ಣ ಇದು?
ಇದು ಕಡಲೆ ಐತ್ರಿ.
ಕಡೆಯಲ್ಲೂ. ಗಳಕ್ಕೆಲ್ಲ ಹೆಂಗೈತೆ ಅಣ್ಣ?
ಬೇಷ್ ಐತ್ರಿ.
ಬೇಸೈತಣ್ಣ? ಎರಡು ಕಡೆ ಬರ್ತದಣ್ಣ?
ಹ್ಞೂ, ಎರಡು ಎರಡು ಕಡೆ ಬರುತ್ತೆ.
ಎರಡು ಎಗಲವ?
ಹ್ಞೂ, ಎರಡು ಆಗದ.
ಸಾದಾ ಐತಣ್ಣ? ಹಿರಿಯದು ಓದೋದು ಯಾವುದಿಲ್ಲ, ಆಯಂಗಿಲ್ಲ ಓದಂಗಿಲ್ಲ.
ಒಟ್ಟು ಆಗಂಗಿಲ್ಲ, ಅದಂಗಿಲ್ಲ. ಹ್ಞೂ,
ಓಕೆ, ಎಷ್ಟಾದ್ರೆ ಬಿಡ್ತೀರಣ್ಣ ಫೈನಲ್?
ಫೈನಲ್ ಒಂದು ಐವತ್ತದು ಬಿಡ್ತೀವಿ.
ಐವತ್ತು ಸಾವಿರ ಬಂದ್ರೆ ಬಿಡ್ತೀರಾ? ಓಕೆ ಫ್ರೆಂಡ್ಸ್, ಐವತ್ತು ಸಾವಿರ ಆದ್ರೆ ಬಿಡ್ತಾರಂತೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಎಂಬತ್ತೆರಡು.
ಎಂಬತ್ತೆರಡು ತೊಂಬತ್ತಾರು ಎಪ್ಪತ್ತೆಂಟು ಮೂವತ್ತೆಂಟು ತೊಂಬತ್ತು ತೊಂಬತ್ತಾರು.
ತೊಂಬತ್ತಾರು. ಎಪ್ಪತ್ತೆಂಟು. ಮೂವತ್ತೆಂಟು. ತೊಂಬತ್ತಾರು. ಆರು.
ಓಕೆ ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳಿದೆ, ಅಣ್ಣವ್ರು ವ್ಯಾಪಾರ ಮಾಡ್ತಾರೆ.
ಹೌದ್ರಿ.
ಇದೆಲ್ಲ ಕಾಣ್ತಾ ಇರೋದು ಅವ್ರದ್ದೇ ಇದು.
ಹಾ, ನಮ್ಮವ್ರಿ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಸರ್, ನಮಸ್ಕಾರ. ನಮ್ಮ ಹೆಸರು ಶೇಖಪ್ಪ ಕಲ್ಲಪ್ಪ ಸುಟ್ಟಿ.
ಶೇಖಪ್ಪ. ಯಾವ್ರಣ್ಣ?
ನಮ್ದು ಹಿರಿಯಗುಂಡಿ ಸರ್.
ಓಕೆ ಅಣ್ಣ, ಇಲ್ಲಿ ಕುಷ್ಟಗಿ ಸಂತೆಯಲ್ಲಿ ಎತ್ತುಗಳು ತಂದಿರಣ್ಣ, ಎಷ್ಟು ಜೋಡಿ ತಂದಿದ್ರ?
ಎಂಟು ಎತ್ತು ತಂದೀವ್ರಿ ಸರ್.
ಎಂಟು ಎತ್ತು ಅಂದ್ರೆ ನಾಲ್ಕು ಜೋಡಿನಾ?
ಹ್ಞೂ ರೀ, ನಾಲ್ಕು ಜೋಡಿ ರೀ.
ಓಕೆ, ನಾಲ್ಕು ಜೋಡಿ ತಂದವರಂತೆ.
ಈ ಜೋಡಿ ಏನ್ ಹೇಳ್ತಾ ಇದ್ರಣ್ಣ?
ಒಂದ್ ಜೋಡಿಗೆ ಒಂದು ಹತ್ತು ಹೇಳ್ತೀವಿ ಸರ್.
ಈ ಜೋಡಿ ಒಂದ್ ಲಕ್ಷ ಹತ್ತು ಸಾವಿರ ಹೇಳ್ತಾ ಇದ್ರ.
ಹತ್ತು ಸಾವಿರ ಹೇಳ್ತೀವಿ.
ಓಕೆ, ಎಷ್ಟಲ್ಲಿಂದ ಐತೆ ಅಣ್ಣ ಇದು?
ಈಗ ಎಂಬತ್ತೈದಕ್ಕೆ ಕೇಳ್ತಾರೆ ಸರ್.
ಎಂಬತ್ತೈದು ಕೇಳ್ತಾ ಇದಾರೆ. ಎಷ್ಟಲ್ಲಿಂದ ಐತೆ ಅಣ್ಣ ಇದು?
ಏ ಕಡೆಯಲ್ಲಿ ಬಂದವ್ರಿ ಸರ್.
ಕಡೆಯಲ್ಲಿಗೆ ಬಂದವ. ಗಳಕ್ಕೆಲ್ಲ ಹೆಂಗ ಅಣ್ಣ?
ಗಳಕ್ಕೆಲ್ಲ ಚಲೋ ಅದಾವ್ರಿ ಸರ್.
ಗಳಕ್ಕೆಲ್ಲ ಚಲೋ ಅದಾವಣ?
ಹಾ, ಹೊಡೆದಾಡಿ ರೊಕ್ಕ ಕೊಡ್ಬೋದು.
ಹೊಡೆದಾಡಿ ರೊಕ್ಕ ಕೊಡ್ಬೋದು ನೋಡಿ.
ಹೌದು ಹೌದು ಹೌದು.
ಓಕೆ, ಎರಡು ಕಡೆ ಬರುತ್ತೆ, ಒಂದ್ ಕಡೆನಾ?
ಯಾವ ಒಳಕ ಒತ್ತಟಕ್ಕ.
ಇದು ಎಡಕ, ಅದು ಬಲಕ.
ಹೌದು ಹೌದು.
ಫ್ರೆಂಡ್ಸ್ ಒಂದೇ ಸೈಡ್ ಬರುತ್ತೆ ಅಂತ ಹೇಳ್ತಾರೆ. ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್?
ನಾವು ಕಡೆಗೆ ಒಂದು ಬಂದ್ರೆ ಬಿಡೋಕಂತ ಮಾಡಿ ಸರ್.
ಒಂದು. ಓಕೆ, ಒಂದ್ ಲಕ್ಷ ರೌಂಡ್ ಫಿಗರ್ ಆದ್ರೆ ಬಿಡ್ತಾರಂತೆ. ಓಕೆ, ಇನ್ನೊಂದಿಷ್ಟು ಎತ್ತಿದೆ ಅಣ್ಣವ್ರದ್ದು, ಕೇಳೋಣ. ಅಣ್ಣ, ಈ ಜೋಡಿ ಏನ್ ಹೇಳ್ತಿದ್ದೀರಾ?
ಇವಕ್ಕೆ ಒಂದು ಲಕ್ಷ ಹೇಳ್ತೀನಿ ಸರ್.
ಒಂದ್ ಲಕ್ಷ ಹೇಳ್ತಾ ಇದ್ದೀರಾ?
ಹೌದ್ರಿ.
ಫ್ರೆಂಡ್ಸ್ ಒಂದ್ ಲಕ್ಷ ಹೇಳ್ತಾರೆ. ಎತ್ತೆಲ್ಲ ವಿವರವಾಗಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಈ ತರ ಇದೆ ಎತ್ತುಗಳು, ಕಾಲ್ಗೀಲೆಲ್ಲ ಸುದ್ದಾಗಿದೆ, ಕೊಂಬು. ಅಣ್ಣ ಎಷ್ಟಲ್ಲಿಂದ ಐತೆ ಇದು?
ಇದು ಕಡೆಲ್ನಾಗ ಅದಾವ ಸರ್.
ಇವು ಕಡೆಯಲ್ಲಾಗ ಅದಾವಣ.
ಕಡೆಲ್ನಾಗ ಅದಾವ ಸರ್.
ಗಳಕ್ಕೆಲ್ಲ ಹೆಂಗ ಅಣ್ಣ?
ಗಳಕ್ ಚಲೋ ಅದಾವ ಸರ್.
ಗಳಕ್ ಚಲೋ ಅದಾವ್ರಿ.
ಆ ಎರಡು ಮಗ್ಳು ಹುಡಕ
ಎರಡು ಮಗ್ಳು ಉಳಿದ್ರೆ ಅಂದ್ರೆ ಎರಡು ಸೈಡ್ ಬರುತ್ತೆ ಅಂತ ಫ್ರೆಂಡ್ಸ್ ಇದು.
ಓಡಕ್ ಎರಡು ಮಗ್ಳು. ಆ ಎರಡು ಮಗ್ಳು ಹುಡಕ.
ಓಕೆ, ಇರೋದು ಓದೋದು ಯಾವ್ದಿಲ್ಲ ಅಣ್ಣ, ಎಲ್ಲ ಸಾದಾ ಅದಾವ.
ಏನಿಲ್ಲ ಸರ್, ಏನಿಲ್ಲ. ಹಾ ಸರ್, ಫೈನಲ್ ತೊಂಬತ್ತೈದು ಬಂದ್ರೆ ಸ್ವಲ್ಪ ಬಿಡ್ತೀವಿ ಸರ್.
ಅಣ್ಣ ಫೈನಲ್ ಎಷ್ಟಾದ್ರೂ ಬಿಡ್ತೀರಾ? ತೊಂಬತ್ತೈದು ಸಾವಿರ ಬಂದ್ರೆ ಬಿಡ್ತೀರಾ?
ಹೌದಾ.
ಓಕೆ ಫ್ರೆಂಡ್ಸ್, ತೊಂಬತ್ತೈದು ಸಾವಿರ ಬಂದ್ರೆ ಈ ಜೋಡಿ ಬಿಡ್ತಾರಂತೆ. ಇನ್ನೊಂದು ಜೋಡಿ ಇದೆ, ಏನ್ ಹೇಳ್ತಾರೆ ಕೇಳೋಣ. ಫ್ರೆಂಡ್ಸ್ ಇಲ್ಲೊಂದು ಜೋಡಿ ಇದೆ. ಈ ಜೋಡಿ ಆ ಕಡೆ ಎಲ್ಲ ತೋರಿಸಿದ್ದಾರೆ. ಈ ಜೋಡಿ ಏನ್ ಹೇಳ್ತಾರೆ ಕೇಳೋಣ. ಈ ತರ ಇದೆ ಎತ್ತುಗಳು, ನೀಟಾಗಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಅಣ್ಣ ಈ ಜೋಡಿ ಏನ್ ಹೇಳ್ತಾ ಇದ್ದೀರಾ?
ಈ ಜೋಡಿಗೆ ಎಪ್ಪತ್ತು ಸಾವಿರ ಐತಿ ಸರ್.
ಎಪ್ಪತ್ತು ಸಾವಿರ.
ಹೌದು ಸರ್.
ಎಷ್ಟಲ್ಲಿಂದ ಐತೆ ಅಣ್ಣ ಇದು?
ಇದು ಕಡೆ ಎಲ್ಲ ಅದಾವ್ರಿ ಸರ್.
ಕಡೆಯಲ್ಲಿ ಅದಾವ ಅಣ್ಣ?
ಹೌದು ಸರ್.
ಓಕೆ ಫ್ರೆಂಡ್ಸ್, ಕಡೆಯಲ್ಲಿ ಅದಾವ. ಗಳಕ್ಕೆಲ್ಲ ಹೆಂಗೈತೆ ಅಣ್ಣ?
ಗಳಕ್ ಚಲೋ ಅದಾವ ಸರ್.
ಎರಡು ಮಗ್ಳು ಬರ್ತಾವಣ?
ಎರಡು ಮಗ್ಳು ಬರ್ತಾವ.
ಎರಡು ಸೈಡ್ ಬರುತ್ತೆ ಅಂತ ಹೇಳ್ತಾ ಇದಾರೆ. ಹಿರಿಯದು ಓದಿಯೋದು ಯಾವ್ದಿಲ್ಲ ಅಣ್ಣ, ಸಾದಾ ಅದಾವಣ.
ಏನಿಲ್ಲ ಏನಿಲ್ಲ ಏನಿಲ್ಲ. ಹಾಂ ಸರ್.
ಓಕೆ, ಫೈನಲ್ ಎಷ್ಟಾದ್ರೂ ಬಿಡ್ತೀರಣ್ಣ?
ಫೈನಲ್ ಅರವತ್ತು ಬಂದ್ರೆ ಬಿಡ್ಬೇಕಂತ ಮಾಡಿ ಸರ್.
ಅರವತ್ತು ಸಾವಿರ ಬಂದ್ರೆ ಬಿಡ್ತೀರಾ?
ಹಾಂ
ಓಕೆ ಫ್ರೆಂಡ್ಸ್, ಇದೊಂದು ಸಿಂಗಲ್ ಐತೆ ಅಣ್ಣ?
ಹಾಂ, ಸಿಂಗಲ್ ಐತ್ರಿ.
ಹಾ, ಇದೊಂದು ಸಿಂಗಲ್ ಐತೆ. ಇದು ಎಷ್ಟಲ್ಲಿಂದ ಐತೆ ಅಣ್ಣ?
ಇದು ಬಾಯ್ ಮಾಡೈತಿ ಸರ್.
ಬಾಯ್ ಮಾಡೈತೆ. ಗಳಕ್ಕೆಲ್ಲ ಹೆಂಗೈತೆ ಅಣ್ಣ?
ಗಳಕ್ ಚಲೋ ಐತ್ರಿ.
ಎರಡು ಮಗಳ ಬರ್ತೈತೆ ಅಣ್ಣ?
ಎರಡು ಮಗಳು ಬರ್ತೇವೆ, ಎರಡು ಮಗಳು.
ಎರಡು ಸೈಡ್ ಬರುತ್ತೆ ಅಂತ. ಫ್ರೆಂಡ್ಸ್ ಇಷ್ಟೆಲ್ಲ ಎತ್ತುಗಳು ನಿಮ್ಗೆಲ್ಲ ತೋರಿಸಿದ್ದೀನಿ. ಈ ಅಣ್ಣವ್ರದ್ದು ಈ ತರ ಎತ್ತುಗಳು ಏನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಫ್ರೆಂಡ್ಸ್ ಇಲ್ಲೊಂದು ಐದು ಎತ್ತುಗಳಿದೆ, ಎರಡು ಜೋಡಿ ಒಂದು ಸಿಂಗಲ್ ಇದೆ. ಈ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಈ ಅಣ್ಣವ್ರು ವ್ಯಾಪಾರ ಮಾಡ್ತಾರೆ, ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ,
ಹ್ಮ್
ನಿಮ್ಮ ಹೆಸರಣ್ಣ?
ಬಸವ.
ಬಸವ. ಯಾವ್ರು?
ಮುಜ್ಕಲ್ಲ ಮುಜ್ಕಲ್ಲ.
ಏನ್ ಹೇಳ್ತೀರಣ್ಣ ಜೋಡಿದು?
ಅದು.
ಫ್ರೆಂಡ್ಸ್ ಇವರು ಕಾಕ ಅವ್ರು ಕೇಳ್ತಾ ಇದ್ದೀನಿ.
ತೊಂಬತ್ತೈದು. ಹೇಳ, ನೀನೇ ಕೇಳ್ಬಿಡು.
ಕೊಡೋದೇಳು ನಮ್ದು.
ತಗೊಂಡು ಕೇಳ್ಬಿಡು.
ಅಲ್ಲಿ ಮಾತಾಡ, ಅಲ್ಲಿ ಈ ಕಡೆ ಸರಿ ಅಣ್ಣ, ನೀನು ಸರಿ.
ಹ್ಮ್
ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ. ಮುದುಕಪ್ಪ ರೀ.
ಮುದ್ಕಪ್ಪ. ಯಾವ್ರು?
ಬಿಜ್ಕಲ್ಲ.
ಓಕೆ ಅಣ್ಣ, ಇಲ್ಲಿ ಕುಷ್ಟಗಿ ಸಂತೆಯಲ್ಲಿ ಎತ್ತುಗಳು ತಂದಿದ್ದೀರಾ? ಟೋಟಲ್ ಐದು ಎತ್ತುಗಳಿದೆ ಅಣ್ಣ.
ಹ್ಞೂ
ಈ ಜೋಡಿ ಏನ್ ಹೇಳ್ತಾ ಇದ್ದೀರಾ?
ಇವು ತೊಂಬತ್ತೈದು.
ತೊಂಬತ್ತೈದು. ಎಷ್ಟಲ್ಲಿಂದ ಐತೆ ಕಾಕ ಇದು?
ಹಾಂ, ಕಡೆಲ್ಲ ಅದಾವ.
ಕಡೆಯಲ್ಲ ಅದಾವ.
ಹ್ಞೂ ಹ್ಞೂ, ಚಲೋ ಅದಾವ.
ಗಳಕ್ಕೆಲ್ಲ ಹೆಂಗ ಹೋಗೋದು ಕಾಕ? ಚಲೋ ಅದಾವ, ಎರಡು ಕಡೆ ಬರ್ತಾವ ಕಾಕ.
ಹ್ಞೂ ಹ್ಞೂ
ಓಕೆ ಕಾಕ, ಇದು ಎಷ್ಟಾದ್ರೂ ಬಿಡ್ತೀರಾ ಈ ಜೋಡಿ ಫೈನಲ್?
ಹೆಂಗಾರ ಕೊಡ್ತಿ ಕಾಕ?
ಅಂದಾಜ್ ಎಂಬತ್ತೈದು ಆದ್ರೆ ಬಿಡ್ತೀರಾ?
ಎಂಬತ್ತು ಎಂಬತ್ತೈದು ಆದ್ರೆ ಬಿಡ್ತೀನಿ. ಹ್ಞೂ
ಓಕೆ, ಈ ಜೋಡಿ ಕಾಕ?
ಅವು ಎಪ್ಪತ್ತೈದು.
ಎಪ್ಪತ್ತೈದು ಹೇಳೋದು, ಬಿಡೋದು
ಹ್ಞೂ ಕೊಡೋದು ಕೇಳ.
ನೀವು ಹೇಳುದು ಕಾಕ.
ಏ ಅರವತ್ತೈದು ಕೊಡ್ತೇನೆ, ಅರವತ್ತೈದಕ್ಕ
ಹ್ಞೂ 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 ಹಾಂ ಹಾಂ ಕೊಡ್ತೀನಿ ನೋಡು ಮಗ.
ಅರವತ್ತೈದು ಕೊಡ್ತೀಯನ?
ಇದು ಎಷ್ಟಾದ್ರೂ ಬಿಡ್ತೀರಾ ಕಾಕ?
ಹಾಂ, ಒಂಟೆ
ಎಷ್ಟಾದ್ರೂ ಬಿಡ್ತೀರಾ? ಇಲ್ಲ ಅಣ್ಣ, ಎರಡು ಜೋಡಿ
ಅವು ಎಪ್ಪತ್ತೈದು. ಹ್ಞೂ ಹ್ಞೂ
ಎಪ್ಪತ್ತೈದು ಫೈನಲ್ ಬಿಡೋದು ಎಪ್ಪತ್ತೈದಾ? ಓಕೆ, ಇದು ಒಂಟಿ
ಒಂಟಿ ಐವತ್ತು,
ಐವತ್ತು. ಇದು ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ನಲವತ್ತೈದು.
ನಲವತ್ತೈದು ಆದ್ರೂ ಬಿಡ್ತೀರಾ?
ಹ್ಞೂ.
ಓಕೆ ಫ್ರೆಂಡ್ಸ್, ಇಲ್ಲೊಂದು ಊರಿ ಇದೆ. ಏನ್ ಹೇಳ್ತಾರೆ ನಮ್ಮ ರೈತರು ತಂದಿದ್ದಾರೆ ಇಲ್ಲಿ ಕುಷ್ಟಗಿ ಸಂತೆಯಲ್ಲಿ. ಹಾ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾಂ ನಮಸ್ಕಾರ. ನಮ್ಮ ಹೆಸರು ಸಗರಪ್ಪ ಅಂತೇಳಿ.
ಯಾವ್ರು?
ಎಸ್ ಗಂಗನಾಳ್.
ಎಸ್ ಗಂಗಿನಾಳ.
ಹಾಂ,
ಓಕೆ, ಈ ಊರು ಏನ್ ಹೇಳ್ತಾ ಇದ್ರಣ್ಣ?
ಈ ಊರಿಗೆ ಮೂವತ್ತೈದು.
ಮೂವತ್ತೈದು ಸಾವಿರ.
ಹ್ಞೂ, ಇದು ಎರಡಲ್ಲಿ ಐತ್ರಿ.
ಎಷ್ಟಲ್ಲಿಂದ ಐತೆ ಅಣ್ಣ ಇದು? ಎರಡಲ್ಲಿಂದು.
ಹಾಂ, ಗಳೆ ಹೊಡಿಯಲ್ಲ, ನಾ ಹೊಡಿಯಲ್ಲ.
ಗಳೆ ಎಲ್ಲ ಹೂಡಿದ್ರಣ್ಣ? ಇನ್ನೂ ಹೂಡಿಲ್ಲ. ಓಕೆ ಫ್ರೆಂಡ್ಸ್, ಗಳೆ ಹೂಡಿಲ್ಲ ಅಂತ ಹೇಳ್ತಾರೆ. ಮೂವತ್ತು ಮೂವತ್ತೈದು ಸಾವಿರ ಹೇಳ್ತೀರಾ?
ಮೂವತ್ತೈದು ಒಂದು. ಹಾಂ ಹೇಳ್ತೀವಿ. ಒಂದು ಫೈನಲ್ ಇಪ್ಪತ್ತೆಂಟು ಮೂವತ್ತು.
ಬಿಡೋದಣ್ಣ ಫೈನಲ್ ಇಪ್ಪತ್ತೆಂಟು ಮೂವತ್ತು ಸಾವಿರ ಬಂದ್ರೆ ಬಿಡ್ತೀರಾ? ಓಕೆ, ಫೈನಲ್ ಇಪ್ಪತ್ತೆಂಟು ಸಾವಿರ ಮೂವತ್ತು ಬಂದ್ರೆ ಬಿಡ್ತಾರಂತೆ.
ಹಾಂ
ಅಣ್ಣ ನಿಮ್ಮ mobile number?
ಹಾಂ nine seven three one double seven four three seven eight.
Nine seven three one double seven four three seven eight.
ಹ್ಞೂ.
Friends, Kushtagi ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಒಬ್ಬರು ನಮ್ಮ ಫ್ರೆಂಡ್ ಇದ್ದಾರೆ. ಫ್ರೆಂಡ್ಸ್, ಇಲ್ಲಿ ಒಬ್ಬರು ವ್ಯಾಪಾರ ಮಾಡ್ತಾರೆ ಅಣ್ಣ ತಮ್ಮ, ಕೇಳೋಣ ಏನ್ ಹೇಳ್ತಾರೆ. ಹಾ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ರೀ. ಆಕಾಶ್ ರೀ.
ಆಕಾಶ್.
ಹಾಂ, ಇವಕ್ಕೆ ಒಂದೇ ಎಂಬತ್ತು ಹೇಳ್ತೇವ್ರಿ.
ಏನ್ ಹೇಳ್ತೀರಾ ಜೋಡಿದು? ಒಂದ್ ಲಕ್ಷ ಎಂಬತ್ತು ಸಾವಿರ.
ಎಂಬತ್ತು ಸಾವಿರ.
ಓಕೆ ಫ್ರೆಂಡ್ಸ್, ಒಂದ್ ಲಕ್ಷ ಎಂಬತ್ತು ಸಾವಿರ ಹೇಳ್ತಾರೆ. ಎತ್ತೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಈ ತರ ಇದೆ, ಕಾಲ್ಗಿಲೆಲ್ಲ ಸುದ್ದಾಗಿದೆ. ಓಕೆ, ಎಷ್ಟಲ್ಲಿಂದ ಐತಪ್ಪ ಇದು?
ಕಡೆಯಲ್ಲಿ ಅದಾವ್ರಿ ಎರಡು.
ಎರಡು ಕಡೆಯಲ್ಲೂ.
ಎರಡು ಕಡೆಯಲ್ಲಿ ಅದಾವ, ಚಲೋ ಅದಾವ್ರಿ, ಖಾತ್ರಿ ಅದಾವ್ರಿ.
ಬೆಳಕೆಲ್ಲ ಹೆಂಗವ? ಬೆಳಕ್ ಖಾತ್ರಿ ಅದಾವ? ಎರಡು ಎರಡು ಬರ್ತಾವ?
ಹಾಂ, ಖಾತ್ರಿ ಎರಡು ಅದಲ್ರಿ.
ಓಕೆ, ಕಂಡೀಷನ್ ಅದ ಅಂತ ಹೇಳ್ತಾ ಇದಾರೆ. ಓಕೆ, ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಒಂದು ಅರವತ್ತಾರು ಬಿಡ್ತೇವ್ರಿ.
ಒಂದ್ ಲಕ್ಷ ಅರವತ್ತು ಸಾವಿರ ಆದ್ರೆ ಬಿಡ್ತೀರಾ?
ಅರವತ್ತು ಸಾವಿರ ಬಿಡ್ತೇವ್ರಿ.
ಫ್ರೆಂಡ್ಸ್, ಒಂದ್ ಲಕ್ಷ ಅರವತ್ತು ಸಾವಿರ ಆದ್ರೆ ಬಿಡ್ತಾರಂತೆ. ಇನ್ನೊಂದ್ ಜೋಡಿ ಐತಲ್ಲ ನಿಮ್ದು?
ಕಚ್ಚ ಕಡೆ ಅದಾವ್ರಿ.
ಗೊತ್ತಾಗಲ್ಲ ಮತ್ತೆ.
ಬ್ರದರ್, ಈ ಜೋಡಿ ಏನ್ ಹೇಳ್ತಿದ್ಯಾ?
ಇವು
ಒಂದ್ ಲಕ್ಷ ಮೂವತ್ತೈದು ಸಾವಿರ. ಓಕೆ ಫ್ರೆಂಡ್ಸ್, ಒಂದ್ ಲಕ್ಷ ಮೂವತ್ತೈದು ಸಾವಿರ ಹೇಳ್ತಾರೆ. ಎಷ್ಟಲ್ಲಿಂದ ಐತೆ ಅಣ್ಣ ಇದು? ಆರಲ್ಲೂ ಕಡೆಯಲ್ಲ. ಗಳಕ್ಕೆಲ್ಲ ಹೆಂಗೈತೆ ಅಣ್ಣ? ಗ್ಯಾರಂಟಿ ಅಣ್ಣ?
ಹಾಂ,
ವಾಪಸ್ ಬಿಡ್ಬೇಕಂತೆ ಏನಾರು ಫಾಲ್ಟ್ ಇದ್ರೆ ಗಳದಲ್ಲಿ. ವಿವರವಾಗಿ ತೋರಿಸ್ತಾ ಇದೀನಿ. ಈ ತರ ಇದೆ ಎತ್ತುಗಳು. ಓಕೆ, ಹಂಗೇನಾರ ಫಾಲ್ಟ್ ಇದ್ರು ಬೇರೆ ಎತ್ತು ಕೊಡ್ತೀನಿ ಅಂತ ಹೇಳ್ತಾ ಇದಾರೆ ಅಣ್ಣವರು. ಗಳಕ್ಕೆಲ್ಲ ಅಣ್ಣ ಎರಡು ಕಡೆ ಬರುತ್ತಾ?
ಎರಡು ಕಡೆ ಬರ್ತಾವ.
ಎಕಡೆ ಬೇಕಾದ್ರೆ ಉಡ್ಬೋದು ಅಂತ ಹೇಳ್ತಾ ಇದಾರೆ. ಎರಡು ಕಡೆ ಬರುತ್ತೆ ಅಂತ ಹೇಳ್ತಾ ಇದಾರೆ. ಅಣ್ಣ ಫೈನಲ್ ಎಷ್ಟಾದ್ರೂ ಬಿಡ್ತೀರಾ? ಒಂದ್ ಲಕ್ಷ ಇಪ್ಪತ್ತು ಸಾವಿರ ಆದ್ರೂ ಬಿಡ್ತೀರಾ? ಓಕೆ, ನಂಬರ್ ಹೇಳಿ ನಿಮ್ದು.
ನಂಬರ್ ಹೇಳ.
Nine seven four zero one eight seven one three.
Four zero one eight seven one.
ಅಪ್ಪ, ನಿಮ್ದು ಆಕಾಶ ಅಲ್ಲ?
ಹಾಂ, ಆಕಾಶ.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳಿದೆ. ಅಣ್ಣವ್ರು ವ್ಯಾಪಾರ ಮಾಡ್ತಾರೆ. ಒಂದ್ ಎರಡು ಜೋಡಿ ಎತ್ತಿದೆ ಇಲ್ಲಿ. ನಿಮ್ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರಾಮಣ್ಣ.
ರಾಮಣ್ಣ. ಯಾವೂರು?
ಒದ್ದಲ್ ಬಂಡಿ, ಒದ್ದರ್ ಬಂಡಿ.
ಓಕೆ, ಏನ್ ಹೇಳ್ತೀರ ಜೋಡಿದು?
ಇವಕ್ಕೆ ಒಂದು ಐದು, ಅವಕ್ಕೆ ತೊಂಬತ್ತೈದು.
ಈ ಈ ಜೋಡಿ ಏನ್ ಹೇಳ್ತಿದ್ರ?
ತೊಂಬತ್ತೈದು.
ತೊಂಬತ್ತೈದು ಸಾವಿರ ಹೇಳ್ತಾ ಇದ್ರ. ಎಷ್ಟಲ್ಲಿಂದ ಐತೆ ಇದು?
ನಾಲ್ಕಲ್ ನಾಲ್ಕಲ್.
ನಾಲ್ಕಲ್ಲು. ಓಕೆ ಫ್ರೆಂಡ್ಸ್, ನಾಲ್ಕಲ್ಲಿ ಎತ್ತುಗಳಿದು. ಏ ಜವಾರಿ ಮಿಕ್ಸ್ ಅಣ್ಣ?
ಅವು ಜಾತಿ ಹೋರಿ.
ಓಕೆ, ಇವು ಜವಾರಿ ಇದಾವೆ ಅಣ್ಣ. ಎಷ್ಟಲ್ಲಿಂದ ಅಂದ್ರೆ ಇದು?
ನಾಲ್ಕಲ್ಲ, ನಾಲ್ಕು.
ನಾಲ್ಕಲ್ಲು. ತೊಂಬತ್ತೈದು ಸಾವಿರ ಹೇಳ್ತಾ ಇದ್ದೀರಾ.
ಹಾ,
ಎರಡು ಗಳಕ್ಕೆ ಎರಡು ಕಡೆ ಬರುತ್ತೆ, ಒಂದ್ ಕಡೆನಾ?
ಎರಡು ಕಡೆ ಬರ್ತದೆ.
ಎರಡು ಕಡೆ, ಎರಡು ಹೆಗಲಿ ಐತೆ ಅಣ್ಣ. ಸಾದಾ ಅದಾವ?
ಸಾದ ಅದಾವ.
ಹಿರಿಯದು ಓದಿದು ಯಾವುದಿಲ್ಲ. ಓಕೆ ಫ್ರೆಂಡ್ಸ್, ಎಲ್ಲ ಸಾದಾ ಅದಾವ ಅಂತ ಹೇಳ್ತಾ ಇದಾರೆ ಅಣ್ಣ. ಫೈನಲ್ ಎಷ್ಟಾದ್ರೂ ಬಿಡ್ತೀರಾ ಈ ಜೋಡಿ?
ಎಪ್ ಎಪ್ಪತ್ತೈದು ಆದ್ರೆ ಕೊಡೋದು.
ಎಪ್ಪತ್ತೈದು ಸಾವಿರ ಬಂದ್ರೆ ಫೈನಲ್ ಆಗಿ ಬಿಡ್ತಾರಂತೆ ಫ್ರೆಂಡ್ಸ್. ಎಪ್ಪತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದ್ ಜೋಡಿ ಇದೆ, ಅಣ್ಣವ್ರ ಹತ್ರ ಕೇಳೋಣ. ಅಣ್ಣ, ಈ ಜೋಡಿ ಏನ್ ಹೇಳ್ತಾ ಇದೀರಾ?
ಒಂದು ಐದು ಹೇಳ್ತ.
ಒಂದ್ ಲಕ್ಷ ಐದ್ ಸಾವಿರ. ಎಷ್ಟಲ್ಲಿಂದ ಐತೆ ಅಣ್ಣ ಇದು?
ಎರಡಲ್ಲ ಐತೆ.
ಎರಡೆರಡು, ಎರಡು ಸೇಮಾ?
ಹಾ ಹಾ, ಎರಡು ಕಡೆ ಅದಾರ.
ಎರಡಲ್ಲಿಂದು. ಓಕೆ, ಗಳಕ್ಕೆ ಹೆಂಗೈತೆ ಅಣ್ಣ? ಎರಡು ಕಡೆ ಬರ್ತಾವಣ. ಬಗಾಗಿ ಹೋಗೋದು ಯಾವ್ದಿಲ್ಲ, ಇರಿದು ಓದಿದು ಹಾಯೋದು.
ಏನಿಲ್ಲ ಏನಿಲ್ಲ.
ಓಕೆ ಫ್ರೆಂಡ್ಸ್, ಎಲ್ಲ ಸಾದಾ ಇದೆ ಅಂತ ಹೇಳ್ತಾ ಇದ್ದಾರೆ ಅಣ್ಣ. ಫೈನಲ್ ಈ ಜೋಡಿ ಎಷ್ಟಾದ್ರೂ ಬಿಡ್ತೀರಾ?
ತೊಂಬತ್ತಾರು ಬಿಡ್ತಾರೆ. ತೊಂಬತ್ತು ತೊಂಬತ್ತು.
ತೊಂಬತ್ತಾದ್ರೆ ಬಿಡ್ತೀರಾ? ಓಕೆ ಫ್ರೆಂಡ್ಸ್, ತೊಂಬತ್ ಸಾವಿರ ಆದ್ರೆ ಬಿಡ್ತಾರಂತೆ. ಫ್ರೆಂಡ್ಸ್, ಇಲ್ಲೆಲ್ಲ ಎತ್ತುಗಳು ಬ್ಯಾಕ್ ಸೈಡ್ ಕೂಡ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ವಿ. ಈ ತರ ಇದೆ ಎರಡು ಜೋಡಿ ಅಣ್ಣವ್ರದ್ದು. ಫ್ರೆಂಡ್ಸ್, ಈ ಜೋಡಿ ಎಪ್ಪತ್ತೈದು ಸಾವಿರ ಆದ್ರೆ ಬಿಡ್ತಾರಂತೆ. ಈ ಜೋಡಿ
ತೊಂಬತ್ತಾರು ಬಿಡ್ತೀನಿ.
ತೊಂಬತ್ ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣವ್ರ ಮೊಬೈಲ್ ನಂಬರ್ ನಾ ಕೇಳ್ತೇನೆ. ಅಣ್ಣ ಮೊಬೈಲ್ ನಂಬರ್ ಹೇಳಿ.
ಎಂಟು ನಾಲ್ಕು ಒಂಬತ್ತೈದು ಎಂಟು ಏಳು ಏಳು ಮೂರು ಒಂದು ಲಾಸ್ಟ್ ಅರವತ್ತು ಅರವತ್ತು.
ಎಂಟು ನಾಲ್ಕು ಒಂಬತ್ತು ಐದು ಎಂಟು ಎಂಟು ಏಳು ಮೂರು ಒಂದು ಅರವತ್ತು ಲಾಸ್ಟ್. ಓಕೆ, ಇಲ್ಲೊಂದು ಜೋಡಿ ಎತ್ತಿದೆ, ನಮ್ ರೈತರು ತಂದಿದ್ದಾರೆ ಇಲ್ಲಿ. ಏನ್ ಹೇಳ್ತಾರೆ ಕೇಳೋಣ.
ತಡೆ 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 ನಾನು ಹೋಗಿಂದ ಅಲ್ಲಿ ಕೊಡ್ತೀನಿ ಬಿಚ್ಚಿ.
ಫ್ರೆಂಡ್ಸ್, ಅಣ್ಣವ್ರ ಹತ್ರ ಎರಡು ಜೋಡಿ ಇದೆ. ಈ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಇದೊಂದು ಜೋಡಿ, ಆಮೇಲೆ ಈ ಜೋಡಿ ಒಂದಿದೆ. ಅಣ್ಣ, ಈ ಜೋಡಿ ಏನ್ ಹೇಳ್ತಾ ಇದ್ದೀರಾ?
ಇವು ಜೋಡಿ ಒಂದು ಹದಿನೈದು.
ಒಂದ್ ಲಕ್ಷ ಹದಿನೈದು ಸಾವಿರ.
ಹ್ಞೂ,
ಓಕೆ, ಎಷ್ಟಲ್ಲಿಂದ ಐತೆ ಅಣ್ಣ ಇದು?
ಎರಡಲ್ಲ ನಾಲ್ಕಲ್ಲ,
ಎರಡಲ್ಲೂ ನಾಲ್ಕಲ್ಲು. ಗಳಕ್ಕೆ ಎಲ್ಲ ಬರ್ತಾವ, ಒಂದ್ ಸೈಡ್ ಬರುತ್ತಾ?
ಎರಡು ಕಡೆ ಬರ್ತಾವ.
ಎರಡು ಕಡೆ ಬರ್ತಾವ. ಓಕೆ ಓಕೆ ಫ್ರೆಂಡ್ಸ್, ಎರಡು ಎರಡು ಸೈಡ್ ಬರ್ತಾವ ಅಂತ ಹೇಳ್ತಾರೆ. ಇವೆಲ್ಲ ಸಾದಾ ಅದಾವಣ, ಏದು ಓದಿದ್ ಆಯ್ತು ಯಾವುದಿಲ್ಲ.
ಹಾ, ಏನಿಲ್ಲ,
ಓಕೆ, ಎಷ್ಟಾದ್ರೂ ಬಿಡ್ತಾಣ ಫೈನಲ್?
ಒಂದು ಹತ್ತು ಸಾವಿರ ಬಿಡ್ತೀವಿ. ಐದು ಸಾವಿರ ಅಷ್ಟೇ ಬಿಡೋರು. ಐದು ಸಾವಿರ ಒಂದು ಹದಿನೈದು ಹೇಳೋದ, ಐದು ಸಾವಿರ ಅಷ್ಟೇ ಬಿಡೋದ.
ಐದು ಸಾವಿರ ಅಷ್ಟೇ ಬಿಡ್ತೀಯ? ಒಂದ್ ಲಕ್ಷ ಹತ್ತು ಸಾವಿರ ಫೈನಲ್.
ಹ್ಞೂ,
ಓಕೆ, ಒಂದ್ ಲಕ್ಷ ಹತ್ತು ಸಾವಿರ ಆದ್ರೆ ಬಿಡ್ತಾರಂತೆ. ಈ ಜೋಡಿ ಅಣ್ಣ?
ಆ ಜೋಡಿ ಅವಕ್ಕೆ ಅರವತ್ತೆಂಟು ಹೇಳಿದ್ವಿ.
ಅರವತ್ತೆಂಟು
ಹ್ಞೂ,
ಅರವತ್ತೆಂಟು. ಓಕೆ ಅಣ್ಣ, ಎಷ್ಟಲ್ಲಿಂದ ಐತೆ ಇದು?
ಅವು ಒಂದು ಹಲ್ಲು ಹಚ್ಚೈತೆ, ಒಂದು ಹಲ್ಲು ಹಚ್ಚಿಲ್ಲ ಇನ್ನ.
ಒಂದು ಹಲ್ಲ ಹಚ್ಚೈತೆ, ಒಂದು ಹಚ್ಚಿಲ್ಲ. ಗಳಕ್ಕೆಲ್ಲ ಹೆಂಗೈತೆ ಅಣ್ಣ?
ಬೆಳಕ್ ಬೇಸ್ ಅದಾವ,
ಗಳಕ್ ಬೇಸದವಣ? ಎರಡು ಕಡೆ ಬರ್ತಾವ?
ಎರಡು ಕಡೆ ಬರ್ತಾವ.
ಓಕೆ ಫ್ರೆಂಡ್ಸ್, ಎರಡು ಕಡೆ ಬರ್ತಾವ ಅಂತ ಹೇಳ್ತಾರೆ. ಒಂದು ಹಲ್ಲ ಹಚ್ಚೈತೆ, ಒಂದು ಹಲ್ಲ ಹಚ್ಚಿಲ್ಲ ಇದ್ರಾಗ. ಎಷ್ಟಾದ್ರೂ ಬಿಡ್ತೀರಣ್ಣ ಈ ಜೋಡಿ ಫೈನಲ್?
ಅರವತ್ತರ ಮೇಲೆ ಬಂದ್ರೆ ಬಿಡ್ತೀವಿ.
ಅರವತ್ತರ ಮೇಲೆ ಅಂದ್ರೆ ಅರವತ್ತೊಂದು ಅಂದ್ರೆ ಬಿಡ್ತೀರಾ?
ಹಾ, ಬಿಡ್ತೀವಿ.
ಓಕೆ, ಅರವತ್ತೊಂದು ಸಾವಿರ ಬಂದ್ರು ಕೂಡ ಬಿಡ್ತಾರೆ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ತೊಂಬತ್ಮೂರು ಐವತ್ಮೂರು ಜೀರೋ ಒಂದು ಎಪ್ಪತ್ನಾಲ್ಕು ಜೀರೋ ನಾಲ್ಕು ನಾಲ್ಕು.
ತೊಂಬತ್ಮೂರು ಐವತ್ಮೂರು ಜೀರೋ ಒಂದು ಎಪ್ಪತ್ನಾಲ್ಕು ಜೀರೋ ನಾಲ್ಕು. ಓಕೆ ಫ್ರೆಂಡ್ಸ್, ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.